ಬಗ್ಗೆ ಒಂದೆರಡು ಮಾತುಗಳನ್ನು ತಿಳಿಸ್ತೇನೆ. ರಾಯರ ನಂತರದಲ್ಲಿ ಅಪ್ಪಣಾಚಾರ್ಯರು ಕಂಡುಹಿಡಿದಂತಹ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನತಕ್ಕಂಥ ಅಷ್ಟಾಕ್ಷರ ಮಂತ್ರ ಅವರ ಪರಂಪರೆಯ ಯತಿಗಳಿಗೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಉಪದೇಶ ನಡ್ಕೊಂಡು ಬರ್ತದೆ. ರಾಯರಿಂದ ಯೋಗೀಂದ್ರ ತೀರ್ಥರು, ಅವರ ಶಿಷ್ಯರು, ಅವರ ಶಿಷ್ಯರು, ಹೀಗೆ ಇವರ ಗುರುಗಳ ಮೂಲಕವಾಗಿ ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ ಇವರಲ್ಲಿ ಸನ್ನಿಧಾನವಾಗಿ ಇವರಿಂದ ನಾವು ತಗೊಳ್ತೀವಿ. ನಮ್ಮಲ್ಲಿ ರಾಯರ ಅಷ್ಟಾಕ್ಷರ ಮಂತ್ರ ಇರ್ತದೆ. ಆ ಸ್ಥಾನಕ್ಕೂ ನಮ್ಮ ಸ್ಥಾನಕ್ಕೂ ತುಂಬ ವ್ಯತ್ಯಾಸ ಇದೆ. ಅವರು ಹಂಸನಾಮಕನ ದಿವ್ಯ ಪರಂಪರೆಯ ಮಧ್ವಾಚಾರ್ಯರ ಪೀಠದಲ್ಲಿ ಕುಳಿತಂತಹ ವ್ಯಕ್ತಿಗಳು. ನಾವೊಬ್ಬ ಸಾಮಾನ್ಯ ವ್ಯಕ್ತಿಗಳು, ನಮಗೂ ಅವರಲ್ಲಿರ್ತಕ್ಕಂಥ ಅಜಗಜಾಂತರ ವ್ಯತ್ಯಾಸ ಇದೆ. ಖಂಡವಾಗಿ ರಾಘವೇಂದ್ರ ಅಷ್ಟಾಕ್ಷರ ಮಂತ್ರವನ್ನು ಜಪ ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡಿರ್ತಾರೆ. ಆ ಸಿದ್ಧಿ ಮಾಡಿಕೊಂಡ ಜಪದ ಹಿನ್ನೆಲೆಯಲ್ಲಿ ರಾಯರನ್ನಲ್ಲಿ ಕರೆದು ಕೂರಿಸ್ಲಿಕ್ಕೆ ಅಖಂಡವಾದ ಸಾಮರ್ಥ್ಯ ಇರೋದು ಅವ್ರಿಗೊಬ್ಬರಿಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ. ನಾವು ನಮ್ಮ ತಾತನ್ನ ಕರೆದ್ರೆ ಮೊಮ್ಮಗ ಕರೆದಾನಂತ ಬರ್ತಾನೆ, ಇನ್ನೊಬ್ರು ತಾತನ್ನ ತಾತ ನೀ ಬಾ ಅಂತ ಕರೆದ್ರೆ ನೀನ್ ಯಾರು ನಾನು ಕರ್ಲಕ್ಕೆ ಅಂತಾರೆ. ರಾಯರನ್ನ ಕರ್ಲಕ್ಕೆ ಮೊಮ್ಮಗ ಅಂದ್ರೆ ಅವರೇ, ಇನ್ನೊಬ್ರಲ್ಲ. ಆ ಥರದ ಒಂದು ಸಾಮರ್ಥ್ಯ ಇರೋದು ಅವರಿಗೆ ಮಾತ್ರ. ಆ ವ್ಯಕ್ತಿಗಳು ಕರೆದಾಗ ರಾಯರು ಓಡೋಡಿ ಬರ್ತಾರೆ. ಆದ್ದರಿಂದ ರಾಯರ ಮೃತ್ತಿಕಾ ಬೃಂದಾವನದ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಡೆಯುವ ಪ್ರಕ್ರಿಯೆ ಏನಪ್ಪಾ ಅಂತಂದ್ರೆ, ನಾಳೆ ಆಷಾಢ ಮಾಸ ಬರ್ತದೆ. ಆಷಾಢ ಶುದ್ಧ ಹುಣ್ಣಿಮೆ, ಅವತ್ತು ಮೃತ್ತಿಕಾ ಸಂಗ್ರಹಣ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಠದಲ್ಲಿ ನಡೀತದೆ. ರಾಯರು ತಪಸ್ಸು ಮಾಡಿದಂಥ ಅದ್ಭುತವಾದ ಒಂದು ಸ್ಥಳ ಇದೆ, ನದಿಯ ತೀರದಲ್ಲಿರ್ತಕ್ಕಂಥ ತುಳಸಿ ವನ. ಆ ತುಳಸಿ ವನಕ್ಕೆ ರಾಯರ ಉತ್ಸವ ಮೂರ್ತಿಯನ್ನು ಕರ್ಕೊಂಡು ಹೋಗಿ ಸಂಕಲ್ಪ ಮಾಡಿ, ಪುಣ್ಯಾವಾಚನ ಮಾಡಿ, ಸ್ಥಳ ಶುದ್ಧಿ ಮಾಡಿ, ಶುದ್ಧವಾದ ಮೃತ್ತಿಕೆಯನ್ನು ಸ್ವಾಮಿಗಳು ತಂದು ರಾಯರ ಮೂಲ ಬೃಂದಾವನದ ಮೇಲೆ ಇಡ್ತಾರೆ. ಇಟ್ಟಾಗ ಅದನ್ನು ವಿಭಾಗ ಮಾಡಿ ಪ್ರಾಶನಕ್ಕೆ, ಲೇಪನಕ್ಕೆ, ಪ್ರೋಕ್ಷಣಕ್ಕೆ ಅದು ಬೇರೆ ಕೊಡ್ತಾರೆ, ಅದು ಎಲ್ಲರಿಗೂ ಸಿಗತಕ್ಕಂಥದ್ದು. ಅದರ ಜೊತೆಗೆ ಪ್ರತಿಷ್ಠಾಪನೆಗೆ ಅನ್ನತಕ್ಕಂಥ ಮೃತ್ತಿಕೆಯನ್ನು ತೆಗಿಲಕ್ಕೆ ಯಾವಾಗ ಬೇಕಾದರೂ ಅದನ್ನು ತೆಗೆದು ಹಿಂಗೆ ಕೊಡೋದಲ್ಲ. ಜ್ಯೋತಿಷ್ಕರ ಮೂಲಕ ಒಂದು ಮುಹೂರ್ತ ತೆಗೀತಾರೆ. ಮುಹೂರ್ತ ದಿನದಂದು ಅದು ಇಂಥ ದಿಕ್ಕಿನಿಂದಲೇ ಬೃಂದಾವನದಲ್ಲಿ ತೆಗಿಬೇಕು ಅಂತ ನಿಯಮ ಇದೆ. ಆ ತೆಗೆದು ಒಂದು ಸಂಪುಟದಲ್ಲಿ ಇಟ್ಟುಕೊಂಡು ಅಖಂಡವಾಗಿ ಒಂದು ಮಂಡಲ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ರಾಯರ ಸನ್ನಿಧಾನವನ್ನು ವಿಶೇಷವಾಗಿ ಮೃತ್ತಿಕೆಯಲ್ಲಿ ತಂದು ಅದರ ಜೊತೆಗೆ ರಾಮದೇವರ ಪೂಜೆಯನ್ನು ಮಾಡ್ತಾ ರಾಮದೇವರ ವಿಶೇಷ ಪ್ರಾರ್ಥನೆಯನ್ನು ಮಾಡಿಕೊಂಡು ರಾಯರ ಸನ್ನಿಧಾನವನ್ನು ತಂದು ಮೃತ್ತಿಕೆಯಲ್ಲಿ ಕೂಡಿಸಿರ್ತಾರೆ.
ಅದನ್ನೇ ನಿನ್ನೆ ಬರುವಾಗ ದೇವರ ಪೆಟ್ಟಿಗೆಯ ಜೊತೆಯಲ್ಲಿ ಮೃತ್ತಿಕೆಯನ್ನು ಕೂಡ ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಆ ಮೃತ್ತಿಕಾ ಸಂಪುಟ ಒಂದು ಇದಿರ್ತದೆ, ಬೆಳ್ಳಿ ಸಂಪುಟ, ಬೆಳ್ಳಿ ತಾಮ್ರ ಸಂಪುಟ, ಅದನ್ನು ಬೃಂದಾವನದಲ್ಲಿ ಇಡ್ತಾರೆ. ಆವಾಗಲೇ ರಾಯರ ಸನ್ನಿಧಾನ ಬರೋದು. ಬರೀ ಮೃತ್ತಿಕೆಯಿಂದ ಮಾತ್ರ ಬರೋದಿಲ್ಲ, ಧ್ಯಾನ ಮಂತ್ರಗಳನ್ನು ಹೇಳಬೇಕು, ಅಲ್ಲಿ ತತ್ವನ್ಯಾಸ ಮಾತೃಕಾನ್ಯಾಸಗಳಾಗಬೇಕು, ಬಿಂಬಾವಾಹನವಾಗಬೇಕು. ಈ ಎಲ್ಲ ಕಾರ್ಯಕ್ರಮವನ್ನು ಕೂಡ ಪೂಜ್ಯ ಶ್ರೀಪಾದಂಗಳವರು ಈಗ ಮಾಡಿ ರಾಯರ ವಿಶೇಷ ಸನ್ನಿಧಾನವನ್ನೇ ತಂದು ನಿಮ್ಮ ಊರಿನ ಬೃಂದಾವನದಲ್ಲಿ ಸ್ಥಿರಗೊಳಿಸ್ತಾರೆ. ಅವಾಗ ನೀವು ಪ್ರದಕ್ಷಿಣೆ, ನಮಸ್ಕಾರ, ಪೂಜೆ ಪುರಸ್ಕಾರಗಳು ಏನು ಮಾಡ್ತೀರೋ ಅದಕ್ಕೆ ತಕ್ಕಂಥ ಫಲ ಸಿಗ್ತದೆ. ನಾನು ಸುಮ್ಮನೆ ಒಂದು ಕಲ್ಲು ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ ಅಂದರೆ ಅಲ್ಲಿ ರಾಯರು ಬರ್ತಾರೆ, ಕರೆದ್ರೆ ಸನ್ನಿಧಾನ ಪೂರ್ಣ ಪ್ರಮಾಣದಲ್ಲಿ ಇರೋದಿಲ್ಲ. ಅಂಥ ಒಂದು ಸನ್ನಿಧಾನವನ್ನು ಪೂಜ್ಯ ಶ್ರೀಪಾದಂಗಳವರು ತರತಕ್ಕಂಥ ಪ್ರಕ್ರಿಯೆನೇ ಪ್ರತಿಷ್ಠಾಪನಾ ವಿಧಿವಿಧಾನ ಅಂತ ಕರೀತಾರೆ. ನಾವೊಂದು ಉದಾಹರಣೆ ಹೇಳ್ತೇನೆ. ಗಂಗಾವತಿ ಅಂತ ಇದೆ ಊರು, ಕೇಳಿರ್ಬೋದು. ಗಂಗಾವತಿಯಲ್ಲಿ ರಾಯರ ಪ್ರತಿಷ್ಠಾಪನಾ ದಿನ ಫಿಕ್ಸ್ ಆಯ್ತು. ಇವರ ತಾತಂದಿರು ಈಗ ಮೂರು ತಲೆಮಾರು ಹಿಂದಿನ ಸ್ವಾಮಿಗಳು ಸುಜೇಂದ್ರ ತೀರ್ಥರು ಅಂತ, ಅವರು ಹೋಗಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ಏನೋ ಸ್ವಲ್ಪ ಅನಾನುಕೂಲದಿಂದ ಅವರು ಅಲ್ಲಿಗೆ ನಾವು ಹೋಗ್ಲಿಕ್ಕಾಗೋದಿಲ್ಲ, ನಮ್ಮ ಮಠದ ಪಂಡಿತರನ್ನು ಕಳಿಸ್ತೇವೆ, ರಾಯರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅವ್ರ ಕಡೆಯಿಂದ ಮಾಡಿಸ್ರಿ, ಆಮೇಲೆ ನಾವು ಬಂದು ಕುಂಭಾಭಿಷೇಕವನ್ನು ಮಾಡಿ ವಿಶೇಷವಾಗಿ ರಾಯರ ಸನ್ನಿಧಾನವನ್ನೇ ತಂದು ಕೂಡಿಸ್ತೇವೆ ಅಂತ ಹೇಳಿ ಮಠದ ಪಂಡಿತರುಗಳನ್ನು ಪುರೋಹಿತರನ್ನು ಕಳಿಸಿ ಪೌರೋಹಿತ್ಯಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡಿದರು. ನಿನ್ನೆ ಆಯ್ತಲ್ಲ ಕಾರ್ಯಕ್ರಮ, ಅಲ್ಲಿವರೆಗೂ ಎಲ್ಲ ಕಾರ್ಯಕ್ರಮ ಸಾಂಗೋಪಾಂಗವಾಗಿ ನಡೀತು. ಊರಿನ ಜನರೆಲ್ಲ ಸ್ವಾಮಿಗಳು ಬರಬೇಕಾಗಿತ್ತು, ಬರಲಿಲ್ಲ. ಯಾಕೋ ಬರಲಿಲ್ಲ ಬಿಡ್ರಿ, ನಮ್ಮೂರು ದೈವ ಇಲ್ಲ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಅಂತೂ ಆಚಾರ ಪ್ರತಿಷ್ಠೆ ಮಾಡ್ತಾರಲ್ಲ, ಅಲ್ಲಿ ರಾಯರ ಸನ್ನಿಧಾನವನ್ನು ಕೂಡಿಸೋಣ ಅಂದ್ಕೊಂಡು ಅವರಷ್ಟೇ ಅವರು ಸಂಕಲ್ಪ ಮಾಡಿದ್ರು. ಮಂತ್ರಾಲಯದಲ್ಲಿದ್ದಂಥ ಸುಜೀಂದ್ರ ಸ್ವಾಮಿಗಳು ರಾತ್ರಿ ಅವತ್ತು ಹಿಂದಿನ ದಿನ ರಾತ್ರಿ ಅವರು ವಿಶ್ರಾಂತಿಯಲ್ಲಿರುವಾಗ ಸ್ವಪ್ನ ಆಯ್ತಂತೆ. ಸ್ವಪ್ನದಲ್ಲಿ ರಾಯರ ಪ್ರಾಕಾರದಲ್ಲಿ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ಈ ರಾತ್ರಿ ಹೊತ್ತಿನಲ್ಲಿ ಏನು ಪಲ್ಲಕ್ಕಿ ಉತ್ಸವ ಅಂತ ಎದ್ದು ಪಲ್ಲಕ್ಕಿ ಹೊತ್ತವ್ರನ್ನ ಒಬ್ರನ್ನ ಕರೆದ್ರಂತೆ. ಏನಪ್ಪಾ, ಎಲ್ಲಿ ಯಾರಿದ್ದಾರೆ ಅದರೊಳಗೆ? ಇಲ್ಲ, ರಾಯರಿದ್ದಾರೆ. ರಾಯರು ಇಷ್ಟೊತ್ತಿನಾಗ ಎಲ್ಲಿ ಹೋಗ್ತಿದ್ದಾರೆ? ಗಂಗಾವತಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ ತಕ್ಷಣನೇ ಅವಾಗ ಸುಜೀಂದ್ರ ಸ್ವಾಮಿಗಳು ಆಶ್ಚರ್ಯಪಟ್ಟರಂತೆ. ಏನಪ್ಪ ಇದು ಅಷ್ಟು ಆಶ್ಚರ್ಯ, ರಾಯರು ಗಂಗಾವತಿ ಹೋಗ್ಲಿಕ್ಕೆ ಅವರು ಸಿದ್ಧರಾದಾಗ ನಾವಿಲ್ಲಿ ಕೂತ್ಕೊಂಡು ಏನ್ ಮಾಡೋದು ಸರಿಯಲ್ಲ ಅಂತ ರಾತ್ರೋರಾತ್ರಿ ವಾಹನದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬೆಳಕರಿಯದೊಳಗೆ ಗಂಗಾವತಿ ಬಂದು ಸೇರ್ಕೊಂಡಿದ್ದಾರೆ. ಸೇರ್ಕೊಂಡು ಸಾಂಗೋಪಾಂಗವಾಗಿ ರಾಯರ ಪ್ರತಿಷ್ಠಾಪನಾ ವಿಧಿವಿಧವನ್ನೇ ತಮ್ಮ ಕೈಯಿಂದಲೇ ನೆರವೇರಿಸುವುದರ ಮೂಲಕ ರಾಯರ ಪೂರ್ಣ ಸನ್ನಿಧಾನವನ್ನು ತಂದು ಕುಳ್ಳಿರಿಸಿ ಇವತ್ತು ಕೂಡ ಅಲ್ಲಿ ಸೇವೆ ಮಾಡಿದ ಭಕ್ತರಿಗೆ ಅಖಂಡವಾದಂತಹ ಫಲ, ಅನುಗ್ರಹ, ಸ್ವಪ್ನ ಇತ್ಯಾದಿಗಳೆಲ್ಲವೂ ಕೂಡ ನಡೀತಕ್ಕಂತಹದ್ದಾಗ್ತದೆ. ಇಂಥ ಒಂದು ಅದ್ಭುತವಾದ ಘಟನೆ ನಮ್ಮ ಪರಂಪರೆಯಲ್ಲಿ ಅನೇಕ ಕಡೆಯಲ್ಲಿ ನಡೆದಿದೆ. ಒಂದು ಉದಾಹರಣೆ ನಿಮಗೆ ನಾನು ಹೇಳಿದ್ದು, ನಾನು ಅನೇಕ ಕಡೆಯಲ್ಲಿ ಈ ಥರದ ಘಟನೆಗಳು ನಡೀತದೆ. ಒಂದು ಬಾರಿ ಮೃತ್ತಿಕೆಯನ್ನು ತಂದು ಇಂಥ ಊರಿನಲ್ಲಿ ಪ್ರತಿಷ್ಠಾ ಅಂತ ಸಂಕಲ್ಪ ಮಾಡಿಸ್ಬಿಟ್ರೆ ರಾಯರು ಹೊರಡಕ್ಕೆ ಸಿದ್ಧ ಆಗ್ಬಿಡ್ತಾರೆ ನಿಮ್ಮ ಊರಿಗೆ. ಆ ಥರದ ರೀತಿಯಲ್ಲಿ ನಿನ್ನೆನೆ ಮೃತ್ತಿಕಾ ರೂಪದಲ್ಲಿ ರಾಯರು ಗದಗಿಗೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ರಾಯರ ಸನ್ನಿಧಾನ ಇಲ್ಲಿ ಪರಿಪೂರ್ಣವಾಗಿ ಆಗೋಗಿದೆ. ಇನ್ನೇನು ಮೃತ್ತಿಕೆಯನ್ನು ತೆಗೆದು ಅದರೊಳಗಡೆಗೆ ಇಟ್ಟು ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡಿಬೇಕು. ನಾನು ನಿನ್ನೆ ಒಂದು ಮಾತು ಹೇಳಿದೆ, ಕೆಲವರು ಕೇಳಿರ್ಬೋದು, ಕೆಲವರು ಕೇಳಿರೋದಿಲ್ಲ. ರಾಯರ ಮೃ ಬೃಂದಾವನವನ್ನು ಅಲ್ಲಿಟ್ಟು ತುಂಬ ದಿವಸ ಆಯಿತು. ಅವಾಗಲೂ ಒಂಥರ ಬೃಂದಾವನ ಅಂತ ನಮಸ್ಕಾರ ಮಾಡ್ತಾಯಿದ್ರು. ಮೊನ್ನೆ ಕೆಲವು ಸಂಸ್ಕಾರವಾಯಿತು, ಅಲ್ಲಿ ಸನ್ನಿಧಾನ ಚೇಂಜ್ ಆಯಿತು. ನಿನ್ನೆ ಕೆಲವು ಸಂಸ್ಕಾರವಾಯಿತು, ಅಲ್ಲಿದ ಸನ್ನಿಧಾನ ಚೇಂಜ್ ಆಯಿತು. ಅಲ್ಲಿಗೆ ಒಂದು ಲೆವೆಲ್ನಲ್ಲಿ ರಾಯರ ಸನ್ನಿಧಾನ ಬಂದಿದೆ. ಇವತ್ತು ಸ್ವಾಮಿಗಳು ಬಂದು ಮೃತ್ತಿಕೆಯನ್ನು ಕೂಡಿಸಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ನೀವು ರಾಯರು ನೋಡ್ರಿ, ಅವಾಗ ನಿಮ್ಗೆ ಆಕರ್ಷಣೆನೇ ಬೇರೆ. ಎದ್ದು ಬರುತ್ತಾರೆ ನೋಡೆ ಮುದ್ದು ಬೃಂದಾವನದಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳ ಒಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡಿ ಅಂತ ರಾಯರ ಬೃಂದಾವನದಿಂದ ಎದ್ದು ಬರುವಂಥ ರೀತಿಯಲ್ಲಿ ನಿಮಗೆ ಸಂದರ್ಶನವನ್ನು ಕೊಡ್ತಾರೆ. ಗದಗಿನ ಜನ ಪುಣ್ಯವಂತರು. ಇಲ್ಲಿಯ ಮಣ್ಣು ರಾಯರು ಓಡಾಡಿದ ಪಾದದ ಧೂಳಿಯಿಂದ ಕೂಡಿದ ಮಣ್ಣು. ಗದಗಿನಲ್ಲಿ ಇಲ್ಲೆಲ್ಲವೂ ಕೂಡ ರಾಯರು ವಿಶೇಷವಾಗಿ ಓಡಾಡಿರ್ತಕ್ಕಂಥವರಾಗಿದ್ದಾರೆ. ಆದ್ದರಿಂದ ರಾಯರ ಪಾದಧೂಳಿಯಿಂದ ಪವಿತ್ರವಾದಂತಹ ಪರಮ ಪವಿತ್ರವಾದ ಕ್ಷೇತ್ರ ಗದಗು. ಸ್ವಾಮಿಗಳು ನಿನ್ನೆ ತಮ್ಮ ಸಂದೇಶದಲ್ಲಿ ಹೇಳಿದರು, ಎಲ್ಲೆಲ್ಲೋ ಕರದಲ್ಲೆಲ್ಲ ರಾಯರು ಹೋಗ್ತಾರೆ, ಕರದಲ್ಲಿಗೆ ಬರುವ ಅಂತ ಅವ್ರಿಗೆ ಒಂದು ಖ್ಯಾತಿ ಇದೆ. ಕರದಲ್ಲಿ ಹೋಗ್ತಾರೆ, ತಾವು ಓಡಾಡಿದ ಸ್ಥಳಕ್ಕೆ ಬರದೇ ಇರ್ತಾರಾ? ಖಂಡಿತವಾಗಿಯೂ ಬರ್ತಾರೆ. ಆದರೆ ಗದಗಿನ ಜನರ ತಪಸ್ಸು ರಾಯರು ಹತ್ತು ಹನ್ನೆರಡು ವರ್ಷಗಳ ಕಾಲ ಅಲ್ಲಿ ಪರೀಕ್ಷೆ ಮಾಡಿದರು. ನೀವು ಎಷ್ಟು ಭಕ್ತಿಯಿಂದ ತಪಸ್ಸು ಮಾಡ್ತೀರೋ, ಎಷ್ಟು ನನ್ನ ಭಕ್ತಿಯಿಂದ ಕರಿತೀರೋ ಅವಾಗಲೇ ನಾನು ಬರ್ತೀನಿ. ಸುಮಾರು ಇಲ್ಲಿ ಶಂಕುಸ್ಥಾಪನೆ ಆಗಿ ಹನ್ನೆರಡು ಹದಿಮೂರು ವರ್ಷಗಳ ಮೇಲೆ ಆಗೋಯ್ತು. ಅಂಥ ಒಂದು ರಾಯರ ಸನ್ನಿಧಾನಕ್ಕೆ ಬರೋದಕ್ಕೋಸ್ಕರ ಗದಗಿನ ಜನರ ಅಖಂಡವಾದ ತಪಸ್ಸಿನ ಫಲ ಇವತ್ತು ಪರಿಪೂರ್ಣವಾಗಿ ಸಿಗ್ತಾ ಇದೆ. ಆದ್ದರಿಂದ ಸ್ವಾಮಿಗಳು ಸಂದೇಶದಲ್ಲಿ ಹೇಳಿದರು, ಮಠ ಪ್ರತಿಷ್ಠೆ ಮಾಡಿದ ತಕ್ಷಣವೇ ಸ್ವಾಮಿಗಳು ಮಠದವರು ಏನು ಯೋಚನೆ ಮಾಡ್ತಾರೆ ಹೇಳ್ರಿ? ಹುಂಡಿ ಇಡೋಣ, ದುಡ್ಡು ಹಾಕ್ತಾರೆ, ರಸೀದಿ ಇಡೋಣ, ಹಣಕಾಸು ತಂದು ಕೊಡ್ತಾರೆ ಅನ್ನುವಂಥದ್ದು ನಿಮ್ಮ ಯೋಚನೆಯಲ್ಲಿ ತಲೆಯಲ್ಲಿದ್ದರೆ ತೆಗೆದು ಹಾಕ್ರಿ, ನಮಗೆ ಅದರದ್ದು ಅವಶ್ಯಕತೆ ಇಲ್ಲ. ನಾವು ಬೇಡ ಅಂದ್ರೂ ನೀವು ತಂದು ಕೊಡ್ತೀರಿ, ಆ ಮಾತು ಬೇರೆ. ಬೇಡ ಅಂದ್ರೂ ಉಂಡಿಯಲ್ಲಿ ಹಾಕ್ತಾರೆ, ಆ ಮಾತು ಬೇರೆ. ಆದರೆ ಹಣಕ್ಕಾಗಿ ಯಾವುದೊಂದು ಮಾಡುವಂಥ ವ್ಯಾಪಾರ ಅಲ್ಲ. ನಿಮ್ಮೂರಿನಲ್ಲಿ ಒಂದು ಶ್ರದ್ಧಾ ಕೇಂದ್ರ ಆಗಬೇಕು. ಯಾವುದಾದ್ರು ಊರಿನಲ್ಲಿ ಆಸ್ಪತ್ರೆಗಳು ಜಾಸ್ತಿ ಆದರೆ ಹೆದರಿಕೆ ಬರ್ತದೆ. ಯಾರಾದರೂ ಡಾಕ್ಟರ್ ಇದ್ರೆ ಬೇಸರ ಮಾಡ್ಕೊಂಡಿರಿ, ಯಾಕೆಂದ್ರೆ ಏನಪ್ಪ ನಮ್ಮ ಹೊಟ್ಟಿಗೆ ಇವರು ಕೇರ್ ಹಾಕ್ತಾರೆ ಅಂತ. ಅಲ್ಲಲ್ಲಲ್ಲ, ಆಸ್ಪತ್ರೆ ಜಾಸ್ತಿ ಆದಾಗಲೆಲ್ಲ ಆ ಊರಿನಲ್ಲಿ ರೋಗಗಳು ಜಾಸ್ತಿ ಆಗಿದೆ ಅಂತ ಅರ್ಥ. ಅದನ್ನು ಯೋಚನೆ ಮಾಡ್ಕೊಳ್ಳಿ. ಯಾವ ಊರಿನಲ್ಲಿ ಪೊಲೀಸ್ ಸ್ಟೇಷನ್ಗಳು ಬ್ರಾಂಚ್ ಜಾಸ್ತಿ ಆಗ್ತಾವೋ ಕಳ್ಳಕಾಕರರು ಜಾಸ್ತಿ ಆಗಿದ್ದಾರೆ ಅಂತ ಅರ್ಥ.
ಯಾವ ಊರಿನಲ್ಲಿ ರಾಯರ ಸನ್ನಿಧಾನ ಜಾಸ್ತಿ ಆಗ್ತದೋ ಆಧ್ಯಾತ್ಮ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಇಂತಹ ಒಂದು ಸಂದೇಶ ರಾಯರ ವಿಶೇಷವಾದ ಸನ್ನಿಧಾನದಿಂದ ಇವತ್ತು ಬರ್ತಾ ಇದೆ. ಆದ್ದರಿಂದ ಇದೊಂದು ನಿಮ್ಮ ಶ್ರದ್ಧಾ ಕೇಂದ್ರವಾಗಬೇಕು. ನಮ್ಮೂರಿ ನಮ್ಮ ಮನೆಯ ಎಲ್ಲ ಕಾರ್ಯಕ್ರಮವನ್ನು ಕೂಡ ರಾಯರ ಸನ್ನಿಧಾನದಲ್ಲಿ ಮಾಡೋಣ. ಮಹಿಳೆಯರು ಭಜನೆ ಮಾಡೋಣ, ಶುಕ್ರವಾರ ಲಕ್ಷ್ಮೀ ಶೋಭಾನ ಹಾಕೋಣ, ಗುರುವಾರ ದಿವಸ ಅಕ್ಷರ ಮಾಲಿಕ ಸ್ತೋತ್ರ ಹೇಳೋಣ, ಪಲ್ಲಕ್ಕಿ ಟೈಮ್ನಲ್ಲಿ ಹಾಡು ಹೇಳೋಣ, ಭಜನೆ ಮಾಡೋಣ, ಏಕಾದಶಿ ಜಾಗರ ಮಾಡೋಣ. ಇವೆಲ್ಲವೂ ಕೂಡ ನಿಮ್ಮೂರಿನಲ್ಲಿ ಬೆಳೆದ್ರೆ ರಾಯರ ಬೃಂದಾವನ ಸಾರ್ಥಕವಾಯ್ತು. ಅಷ್ಟೇ ಹೊರತಾಗಿ ಈ ವರ್ಷ ನಮಗೆ ಹುಂಡಿಯಲ್ಲಿ ಇಷ್ಟು ರೊಕ್ಕ ಬಂತು ಅಂತೇಳಿ ಅದನ್ನೇ ಪೇಪರ್ನಲ್ಲಿ ಹಾಕ್ಸೋದ್ರಿಂದ ಏನು ಮಹತ್ವ ಸಿಗೋದಿಲ್ಲ. ಎಷ್ಟು ಜನ ಬಂದರು, ಎಷ್ಟು ಜನ ಸೇವೆ ಮಾಡಿದ್ರು ಎಂಬುದು ಅದರಿಂದ ಫಲ. ಅಂತ ಒಂದು ದಿವ್ಯ ಸನ್ನಿಧಾನವನ್ನು ತರಲಿಕ್ಕೆ ಗುರುಗಳು ಉಪಸ್ಥಿತರಿದ್ದಾರೆ. ನಾವೆಲ್ಲರೂ ಕೂಡ ಶ್ರದ್ಧೆಯಿಂದ ಕೇಳೋಣ ಅಂತ ಪ್ರಾರ್ಥನೆ ಮಾಡ್ತಾ.